ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಗೌರಿಯ ಲೈಫಲ್ಲಿ ವಿಧಿ ಆಟ ಆಡ್ತಾ ಇದೆಯಾ? ವಿಧಿ ಆಟ ಹೇಗಿದೆಯಪ್ಪ? ಆ ಕಡೆ ಅಪ್ಪು ಅವ್ರಿಗಿದ್ದಾನೆ, ಈ ಕಡೆ ಗೌರಿಯ ಸ್ಥಿತಿ ಚಿಂತಾಜನಕವಾಗ್ತದೆ. ರೋಡಲ್ಲಿ ಗೌರಿ ಬಿದ್ದಿದ್ದು ಯಾಕೆ? ಏನಾಗೋಯ್ತು? ಅಪ್ಪು ಏನಾದರೂ ಮಾಡಿಬಿಟ್ನಾ? ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸವಿ ಗೌರಿ ಕಾರಣದಿಂದಾಗಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಸವಿಯ ಜೀವ ಚಿಂತಾಜನಕದಲ್ಲಿದೆ. ಹೀಗಾಗಿ ಇಲ್ಲಿ ಗೌರಿ ಅವಳನ್ನ ನೋಡೋಕೆ ಹೋದ್ರೂ ಕೂಡ ಅಪ್ಪ ಅಮ್ಮ ಬಿಡ್ತಾ ಇಲ್ಲ. ಎಲ್ಲ ನಿನ್ನಿಂದಾನೇ ಆಗುತ್ತು, ನೀನು ನನ್ನ ಮಗಳನ್ನ ತಿನ್ಕೊಳ್ಳೋಕೆ ಬಂದಿದ್ಯಾ, ಹೇಗೋ ಉಸಿರಾಡ್ತದಾಳೆ, ಅದನ್ನು ಕೂಡ ನಿಲ್ಲಿಸ್ಬೇಡೋಣ ಅಂತಾನ. ಅಷ್ಟಿದ್ರೆ ಮನೆ ಬಿಟ್ಟು ಹೋಗ್ಬಿಡು. ಏನು ಸ್ವಲ್ಪ ದಿನ ಅಪ್ಪ ಮತ್ತು ಅಜ್ಜಿ ಎಲ್ಲರೂ ಕೂಡ ಮರ್ಯಾದೆ ಹೋಯ್ತು ಹಾಗೆ ಹೀಗೆ ಅಂತ ನಿನ್ನ ನೆನಪಲ್ಲಿ ಕೊರಬಹುದು, ಆನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಅಪ್ಪಗೆ ಮೋಸ ಮಾಡೋದು ಸಾಧ್ಯವನೇ ಇಲ್ಲ. ಅಪ್ಪ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾವುದೇ ಸೊಲ್ಯೂಷನ್ ಸಮಸ್ಯೆಗೆ ಸುಸೈಡ್ ಮತ್ತು ಮನೆ ಬಿಟ್ಟು ಹೋಗೋದೇ ಅಲ್ಲ, ಯಾವುದೇ ಕಾರಣಕ್ಕೂ ಆ ತಪ್ಪು ಮಾಡೋದಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಇದರಿಂದಾಗಿ ಕೋಪ ಬರುತ್ತೆ. ಸರಿಯಮ್ಮ, ಏನು ಕೂಡ ಹೋಗಬೇಡ ಬಿಡು, ನಮ್ಮ ನಮ್ಮ ಹಣೆ ಬರ ಅನುಭವಿಸ್ತೀವಿ, ಹೋಗ್ಬಿಟ್ಟು ಮಾಣಿಕ್ಯನ ತಲೆ ಕೆಡಿಸ್ಬಿಟ್ಟೆ ಅಲ್ವಾ, ಅನಿಷ್ಟ ಶನಿ ನೀನು ಅಂತ ಎಲ್ಲ ಗೌರಿನ ಬಾಯಿಗೆ ಬಂದಂಗೆ ಬೈತಿದ್ದಾರೆ. ಈ ಕಡೆ ಬೇಡ ಅಂತ ಅಜ್ಜ ಬಂದು ಹೇಳೋಕೆ ಬಂದರೂ ಕೂಡ ನೀವು ಅವತ್ತು ಏನೂ ಕೂಡ ಮಾತಾಡಲಿಲ್ಲ. ಸವಿನ ಬೇಡ, ಮದುವೆ ಆಗಲ್ಲ ಅಂತ ಮಾಣಿಕ್ಯ ಹೇಳಿದಾಗ ಅಂದಮೇಲೆ ನಿಮ್ಗೆ ಇವತ್ತು ಕೂಡ ಮಾತಾಡೋ ರೈಟ್ಸ್ ಇಲ್ಲ ಅಂತ ತಾತನ ಕೂರಿಸ್ತಾರೆ ಈ ಕಡೆ ಸವಿ ತಂದೆ ತಾಯಿ. ನಂತರ ಈ ಕಡೆ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಅರ್ಜುನ ಬಂದಿದೆ, ಗೌರಿ ನನಗೆ ಕಾಲೇಜಲ್ಲಿ ಅವಮಾನ ಮಾಡಿದ್ಲು, ಇವಳಣ್ಣ ನಮ್ಮನೆ ಕೆಲ್ಸದವನು ಅಂಥವನು ನನ್ನ ನೋಡೋಕೆ ಬರ್ತಾನೆ ಅಂದರೆ ಎಷ್ಟು ಸ್ಕೆಚ್ ಹಾಕಿರ್ಬೋದು ಅಂತ ಎಲ್ಲ ಹೇಳಿ ಅವಮಾನ ಮಾಡಿಬಿಟ್ಲು ಅಂತ ಸುಳ್ಳು ಹೇಳ್ತಿದ್ದಾಳೆ. ನಿಜವಾಗ್ಲೂ ಇವಳು ಮರ್ಯಾದೆನ ಇವಳೇ ಕಳ್ಕೊಂಡ್ಲು. ಮರ್ಯಾದೆ ಹೋಗೋ ಕೆಲಸ ಅಲ್ಲ, ಪ್ರತಿಯೊಂದು ಕೆಲಸಕ್ಕೂ ಕೂಡ ಹೆಮ್ಮೆ ಇರತ್ತೆ. ಜೊತೆಗೆ ಗೌರಿಗೆ ಇವಳು ಅವಮಾನ ಮಾಡಿ ಅವಳು ಮರ್ಯಾದೆ ತೆಗೆದ್ಲು. ಬಟ್ ಮನೆಗೆ ಬಂದು ಹೇಳ್ತಿರೋದು ಎಲ್ಲ ಉಲ್ಟಾ. ಜೊತೆಗೆ ಮೋಸ್ಲೆ ಕಣ್ಣೀರು ಬೇರೆ. ಈ ಕಡೆ ಅಣ್ಣ ಅಂತೂ ಅವ್ರು ಮಾತಾಡಿದ್ರು ಅಂತ ನೀನು ಮಾತಾಡಬಾರ್ದು. ಬಟ್ ಗೌರಿ ಬೆಳಿಗ್ಗೆ ತಾನೇ ಬಂದು ಕ್ಷಮೆ ಕೇಳೋಕೆ ಬಂದ್ಲು, ಆದರೆ ಈಗ ಇದನ್ನೆಲ್ಲ ಮಾಡಿದ್ಲ ಅಂದಾಗ ಯಾಕಣ್ಣ ಅದನ್ನೇ ತಾನೇ ನಾನು ಹೇಳಿದ್ದು, ಅವಳು ಫುಲ್ ನಾಟಕ ಮಾಡ್ತಾಳೆ, ಅವಳು ಮಾತ್ರ ನಂಬೇಡಿ ಅಂತ. ಆದರೆ ನೀವೇ ತಾನೇ ಅಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಮಂಗಳಮ್ಮವರು ಡಿಸೈಡ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಅಪ್ಪು ಈ ಊರಲ್ಲಿ ಇರಬಾರ್ದು, ಅವನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡಬಾರ್ದು. ಹಾಗೆ ಮಾಡ್ತಾ ಇದ್ರೆ ಅಪ್ಪು ಮತ್ತು ಗೌರಿಗೆ ಮದ್ವೆನೇ ಅಂತ ಅಂದ್ಕೊಂಡು ಡಂಗೂರ ಸಾರ್ಕೊಂಡು ಇಲ್ಲಿ ಅಪ್ಪು ಮನಸ್ಸಲ್ಲಿ ಬೇರೆ ರೀತಿ ಒಂದು ಭಾವನೆ ಮೂಡ್ಬಿಡ್ಬೋದು, ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಗಟ್ಟಿ ಮಾಡಿಕೊಂಡು ತಮ್ಮನ್ ತಾವು ಮಂಗಳಮ್ಮ ಅವರು, ಹೊಟ್ಟೋಗು ನೀನು, ತಂಗಿ ಮತ್ತೆ ಮದುವೆ ಮಾಡಬೇಕು, ಜವಾಬ್ದಾರಿ ಇದೆ, ಅವ್ರನ್ನ ನೋಡ್ಕೋಬೇಕು ಅಂತ ಹೇಳ್ತೀಯಲ್ವಾ, ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಹೋಗಿ 16,000 ದುಡಿದ್ರೆ ಅದು ಯಾವ್ದನ್ನ ಕೂಡ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಿದ್ದೇನೆ, ನಾನು ಮಾತಾಡಿದ್ದೀನಿ ಕೂಡ ಮುಂಬೈಲಿರೋ ಅಣ್ಣನ ಹತ್ರ ಹೋಗಿ ಅವ್ರ ಹತ್ರ ಕೆಲ್ಸಕ್ಕೆ ಸೇರ್ಕೊ, ಮುಂಬೈಗೆ ಹೋಗಿ ಒಂದು ವರ್ಷ ದುಡ್ಕೊಂಡು ಬಾ, ಆಮೇಲೆ ನೀ ಹೇಳಿರೋ ಮಾತೆಲ್ಲ ನಂಬ್ತೀನಿ ಅಂತ ಹೇಳಿ ಇಲ್ಲಿ ಫ್ರೆಂಡ್ಸ್ ಅಪ್ಪು ಫ್ರೆಂಡ್ಸ್ ಅಪ್ಪು ಎಷ್ಟೇ ಕೇಳ್ಕೊಂಡ್ರು ಮಂಗಳಮ್ಮ ಅವರ ಮನಸ್ಸೇ ಕರದೆ ಹೊರಗಡೆ ದಬ್ಬಿಡ್ತಾರೆ. ನಂತರ ಈ ಕಡೆ ಅಪ್ಪು ಫ್ರೆಂಡ್ಸ್ ಎಲ್ಲರೂ ಕೂಡ ಮಂಗಳಮ್ಮ ವಾಪಸ್ ಬರ್ತಾರೆ ನದಿ ದಾಟಕ್ಕೂ ಮುನ್ನ ಅಂತ ಕಾಯ್ತಿದ್ರೆ ಎಡ್ಡು ಟೈಲ್ಸ್ ಹಾಕ್ತಾರೆ. ಬಟ್ ಅಲ್ಲೂ ಕೂಡ ಮಂಗಳಮ್ಮ ಬರೋದಿಲ್ಲ ಅಂತಾನೆ ಬರುತ್ತೆ. ಇಷ್ಟು ದಿನ ಮಂಗಳಮ್ಮ ಕಾಲಕ್ಕೆ ಬಿದ್ದರೆ ತಕ್ಷಣ ಕರ್ಗೋಗ್ತಿದ್ರು, ಆದರೆ ಇವತ್ತು ಕರಗಲಿಲ್ಲ ಅಂದರೆ ಅವ್ರು ನಿಜವಾಗ್ಲೂ ಗಟ್ಟಿ ಮನ್ಸು ಮಾಡ್ಕೊಂಡಿದ್ದಾರೆ ಅಂತ ಫ್ರೆಂಡ್ಸ್ಗಳು ಹೇಳ್ತಿದ್ರೆ. ಈ ಕಡೆ ಅಪ್ಪು ಕೂಡ ಹೌದು, ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಏನೂ ಕೂಡ ತಪ್ಪು ಮಾಡಿಲ್ಲ, ಅವಳು ಹೇಳ್ದಾಗೆ ಕೇಳಿದ್ದೀನಿ, ಆದರೂ ಕೂಡ ಯಾಕೆಂತ ನಿರ್ಧಾರ ತಗೊಂಡ್ಲು ಅಂತಾನೆ ಗೊತ್ತಾಗ್ತಿಲ್ಲ. ಗೊತ್ತಿಲ್ದಿರೋ ಊರು, ಗೊತ್ತಿಲ್ದಿರೋ ಜಾಗ, ಗೊತ್ತಿಲ್ದಿರೋ ಜನ, ಹಾಗೆ ಗೊತ್ತಿಲ್ದಿರೋ ಭಾಷೆಯಲ್ಲಿ ಹೋಗಿ ನಾನೇನು ಮಾಡ್ಕೊಂಡು ಸಾಯ್ಲಿ ಅಂತ ಹೇಳಿ ತುಂಬ ಯೋಚನೆ ಮಾಡ್ತಿದ್ದಾರೆ ಅಪ್ಪು. ಅದ್ರ ನಡುವೆ ಈ ಕಡೆ ಸವಿಗೆ ಪ್ರಜ್ಞೆ ಬರುತ್ತೆ. ಸವಿಗೆ ಪ್ರಜ್ಞೆ ಬರೋಕ್ಕೂ ಮುನ್ನ ಈ ಕಡೆ ಸವಿ ತಂದೆ ಬಂದಿದ್ದೆ, ರಕ್ತದಲ್ಲಿ ಸವಿ ಬರ್ದಿರೋ ಆ ಒಂದು ಸುಸೈಡ್ ಲೆಟರನ್ನು ಗೌರಿ ಕೊಡ್ತಾರೆ. ಗೌರಿ ಅದನ್ನು ಓದ್ತಾಳೆ. ನೋಡು ಗೌರಿ, ನನಗೆ ಮಾಣಿಕ್ಯ ಅಂದರೆ ಪಂಚಪ್ರಾಣ, ಮಾಣಿಕ್ಯನ ಬಿಟ್ಟು ಬೇರೆ ಯಾರನ್ನೂ ಕೂಡ ನಾನು ಮದುವೆ ಆಗೋದಿಲ್ಲ. ಮಾಣಿಕ್ಯನೇ ನನ್ನ ಗಂಡ ಆಗಿ ಬರಬೇಕು, ಅವನ ಗಂಡ ಆಗಲಿಲ್ಲ ಅಂದರೆ ಈ ಜೀವ ಯಾಕೆ ಬೇಕು, ಅದಕ್ಕೋಸ್ಕರ ನನ್ನ ಪ್ರಾಣ ತೆಕ್ಕೋತಿದ್ದೀನಿ ಅಂತ ರಕ್ತದಲ್ಲಿ ಲೆಟರ್ ಬರ್ದಿರ್ತಾಳೆ. ಅದನ್ನ ನೋಡಿ ಕುಸ್ತೋಗ್ತಾಳೆ, ಅದನ್ನು ಹಾಗೆ ಕೆಳಗಡೆ ಚೆಲ್ಬಿಡ್ತಾಳೆ. ಅಷ್ಟರಲ್ಲಿ ಸವಿ ಎಚ್ಚರ ಆಗಿದ್ದಾಳೆ, ಕೂಗಾಡ್ತಿದ್ದಾಳೆ. ತಕ್ಷಣ ಅಪ್ಪ ಮತ್ತೆ ಗೌರಿ ಇಬ್ರು ಕೂಡ ಹೋಗ್ತಾರೆ. ಏನಮ್ಮ ಅಂತ ಹೇಳ್ತಿದ್ರೆ, ನನ್ನನ್ನು ಯಾಕೆ ಬದುಸ್ಕೊಂಡ್ರಿ ಪಾಪ, ನಾನು ಬದುಕೋದಿಲ್ಲ, ಮಾಣಿಕ್ಯ ಇಲ್ಲದೆ ನಾನು ಬದುಕೋದಿಲ್ಲ ಅಂತ ಹುಚ್ಚಿ ಥರ ಆಡ್ತಿದ್ದಾಳೆ. ಟೆನ್ಷನ್ ಜಾಸ್ತಿ ಆಗ್ತದೆ. ಫೈನಲಿ ಕೈ ಕೊಡ್ಕೊಂಡಿರೋ ಬ್ಲಡ್ ಮತ್ತೆ ಬರ್ತದೆ. ತಕ್ಷಣ ಇದನ್ನು ಇಡ್ತಿದ್ದಾಗ ಈ ಕಡೆ ಗೌರಿ ಕೈಗೆ ಬ್ಲಡ್ ತಾಕತ್ತೆ. ತಕ್ಷಣ ಅದು ನೋಡಿ ಗಾಬರಿ ಆಗ್ಬಿಡ್ತಾಳೆ ಗೌರಿ. ಹೋಗಿ ವಾಶ್ ಮಾಡ್ಕೊಂಡು ಹೋಗ್ತಿಲ್ಲ. ನೋಡಮ್ಮ, ಅದು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಅಷ್ಟು ನಿನಗೆ ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ಸಿದ್ರೆ ದಯವಿಟ್ಟು ಮನೆ ಬಿಟ್ಟು ಹೋಗೋದಿಲ್ಲ ಅಂತ ನಾನು ಹೇಳಿದೆ, ಪರವಾಗಿಲ್ಲ, ನಿನ್ನ ಮನೆಗೆ ಹೋಗ್ಬೇಡ, ಆದರೆ ದಯವಿಟ್ಟು ಹಾಸ್ಪಿಟಲಿಂದ ನಾನು ಬಿಟ್ಟು ಹೋಗಮ್ಮ ಅಂತ ಹೇಳಿ ಸವಿ ತಂದೆ ಕೇಳ್ಕೊತಾರೆ. ತಕ್ಷಣ ಈ ಕಡೆ ಗೌರಿ ತಮ್ಮಿಂದ ತೊಂದರೆ ಆಗೋದು ಬೇಡ ಅಂತ ಅನ್ಕೊಂಡಿದ್ದ ಅಲ್ಲಿಂದ ಬೈಕಲ್ಲಿ ಹೊರಟ್ತಾಳೆ. ಜೊತೆಗೆ ಈ ಕಡೆ ಶರಣ ಅವ್ರಿಗಂತೂ ಫೈನಲಿ ಅಮ್ಮ ಹೇಳಿದಾಗ ಈ ಕಡೆ ಅಪ್ಪು ಫ್ಯಾಮಿಲಿ ಹಾಗೆ ಹೆಗ್ಡೆ ಫ್ಯಾಮಿಲಿ ಅವನ್ನ ಬೇರೆ ಬೇರೆ ಮಾಡಿದ್ದಾಗಿದೆ. ಮಂಗಳಮ್ಮನ್ಗೆ ಕಿಚ್ಚು ಹತ್ಸಿ ಈ ಕಡೆ ಖಂಡಿತ ಅಪ್ಪುನ ಪ್ರಿಂಟಿಂಗ್ ಪ್ರೆಸ್ಗೆ ಕಳಿಸೋದಿಲ್ಲ, ಇಬ್ಬರು ಸಂಬಂಧ ಖಂಡಿತ ಬಿರುಕು ಬೀಳುತ್ತೆ, ನಾನು ಅನ್ಕೊಂಡಾಗೆ ಸಾಧಿಸೇ ಬಿಟ್ಟೆ, ಫೈನಲಿ ನನ್ನ ಖುಷಿ ನನಗೆ ಸಿಗುತ್ತೆ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಈ ಕಡೆ ಶರಣ ತಮ್ಮ ಫ್ರೆಂಡ್ಸ್ ಜೊತೆ. ಆದರೆ ನಡುವೆ ಈ ಕಡೆ ಸವಿ ತುಂಬಾನೇ ಬೇಜಾರು ಮಾಡಿಕೊಂಡು ಗಾಡಿ ಹತ್ಕೊಂಡು ಗಾಡೀಲಿ ಆನ್ the way ಅದೇ ರೂಟಲ್ಲಿ ಬರ್ತಿದ್ದಾಳೆ. ಈ ಕಡೆ ಬರ್ತಿದ್ದಾಗೆ ಈ ಕಡೆ ಅವಳು ನಮ್ಮ ಗೌರಿ ಅಲ್ವಾ ಅಂತ ಹೇಳಿ ಅಂತ ಅನ್ಕೊಂತಿದ್ದಾರೆ ಶರಣ. ಅಷ್ಟರಲ್ಲಿ ಅವಳ ಗಾಡಿ ಕೈ ಕೊಡುತ್ತೆ. ಏನಪ್ಪ ಇದು ಗಾಡಿ ಇಷ್ಟೊತ್ತಲ್ಲಿ ಕೈ ಕೊಡ್ತಲ್ಲ ಅಂತ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಹೋ, ಇವತ್ತು ನಮ್ಮ ಸ್ಥಿತಿ ಹೀಗಾಗಿದೆ ಅಂದರೆ ಒಂದಲ್ಲ ಒಂದು ರೀತಿಲಿ ಈ ಗೌರಿನೇ ಕಾರಣ, ಇವಳಿಂದಾನೇ ಇಷ್ಟೆಲ್ಲ ಆಗಿತ್ತು, ಇವಳು ಇದ್ರೆ ತಾನೇ, ಇವಳೇ ಇಲ್ಲ ಅಂದರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ದುಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ತಾವು ಕುಡಿತಿರ್ತಕ್ಕಂಥ ಅದೇ ಒಂದು ಬಾಟಲ್ನ ತಗೊಂಡು ಬಂದು ಮುಖ ಮುಚ್ಕೊಂಡು ಶರಣ ಮತ್ತು ಫ್ರೆಂಡ್ಸ್ ಬಂದಿದ್ದೆ. ಇಲ್ಲಿ ಗೌರಿ ತಲೆಗೆ ಪೆಟ್ಟನ್ನ ಕೊಟ್ಟೇ ಬಿಡ್ತಾರೆ. ತಕ್ಷಣ ಅಮ್ಮ ಅಂತ ಹೇಳಿ ಚೀರ್ಕೊಂಡು ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದ ತಕ್ಷಣ
ಈ ಕಡೆ ಪ್ರಜ್ಞೆ ತಪ್ಪಿರೋದು ಗೊತ್ತಾಗ್ಬಿಡತ್ತೆ. ಹೋ, ಪ್ರಜ್ಞೆ ತಪ್ಪಿ ಬಿದ್ಬಿಟ್ಲಲ್ಲ, ಏನು ಮಾಡೋದು, ಪ್ರಜ್ಞೆನೇ ಬರ್ತಿಲ್ವಲ್ಲ ಅಂತ ಫ್ರೆಂಡ್ ಮತ್ತು ಶರಣ ಇಬ್ಬರು ಕೂಡ ಅನ್ಕೋತಿದ್ದಾರೆ. ಮೊದಲು ಇವಳನ್ನ ಎಲ್ಲರೂ ತೊಗೊಂಡೋಗಿ ಹಾಕಬೇಕು, ಯಾರೂ ಕೂಡ ನೋಡಬಾರ್ದು, ಆ ರೀತಿ ಇವಳನ್ನ ಮಾಯ ಮಾಡಿಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ಅವಳನ್ನ ತಗೊಂಡು ತಮ್ಮ ಜೀಪ್ಗೆ ಹಾಕೋತಾನೆ ಶರಣ. ಜೊತೆಗೆ ಹಾಕೊಂಡ ನಂತರ ಅವಳ ಕೈಕಾಲನ್ನು ಕೂಡ ಕಟ್ಟಾಕ್ತಾರೆ. ನಂತರ ಹೀಗೆ ಎಲ್ಲಿ ಹಾಕೋದು ಅಂತ ಜೀಪಲ್ಲಿ ತೊಗೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಒಂದು ದೊಡ್ಡ ಲಾರಿ, ಗೂಡ್ಸ್ ಲಾರಿ ಇರತ್ತೆ, ಓಪನ್ ಇರತ್ತೆ. ಲಾರಿನ ನೋಡಿದೆ, ಅದ್ರ ಒಳಗಡೆ ಹಾಕ್ಬಿಡೋಣ, ಆ ನಂತರ ಅವಳು ಏನಾದ್ಲು ಏನು ಯಾವುದು ಕೂಡ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡೆ ಆ ಲಾರಿಗೆ ತೊಗೊಂಡು ಹೋಗಿ ಅವಳನ್ನು ಹಾಕ್ಬಿಟ್ಟು ಹೊರಟೇ ಬಿಡ್ತಾರೆ. ಫೈನಲಿ ಇಲ್ಲಿ ಲಾರಿಲಿ ಸಿಕ್ಕಾಕೊಂಡಿದ್ದಾಳೆ. ಬಟ್ ಅವಳಿಗೆ ಯಾವುದೇ ರೀತಿ ಆದರೆ ಯಾವುದೇ ರೀತಿ ಪ್ರಜ್ಞೆ ಇಲ್ಲದಿರೋ ಗೌರಿ ಈ ಒಂದು ತಿರುವು ಅವಳ ಜೀವನದಲ್ಲಿ ಭಾರಿ ತಿರುವನ್ನ ಪೆಟ್ಟನ್ನು ಕೊಡುತ್ತೆ ಅಂತಾನೆ ಹೇಳ್ಬಹುದು. ಈ ಕಡೆ ಮಂಗಳಮ್ಮ ಅಪ್ಪುನ ಕೂಡ ಮುಂಬೈಗೆ ಕಳಿಸ್ತಿದ್ದಾರೆ, ಈ ಕಡೆ ಅಪ್ಪುನೂ ಕೂಡ ಹೋಗ್ತಿದ್ದಾನೆ. ಹಾಗೆ ಯಾವುದೋ ಒಂದು ಗೂಡ್ಸ್ ದೊಡ್ಡ ಲಾರಿಲಿ ಗೌರಿ ಕೂಡ ಸಿಕ್ಕಾಕೊಂಡಿದ್ದಾಳೆ. ಹಾಗಾಗಿ ಆ ಲಾರಿ ಕೂಡ ಎಲ್ಲಿಗೆ ಹೋಗ್ತಿರ್ಬೋದು? ಅಪ್ಪು ಹೋಗ್ತಿರೋ ಜಾಗಕ್ಕೆನಾ ಅಥವಾ ಅಪ್ಪು ಕೂಡ ಅದೇ ಲಾರಿಲಿ ಹೋಗ್ತಿದ್ದಾನ? ಫೈನಲಿ ಇವರಿಬ್ಬರು ಕೂಡ ಓಡೋಗ್ಬಿಟ್ರು, ಓಡೋಗಿದ್ದಾರೆ, ಇಬ್ಬರು ಕೂಡ ಕಾಣಿಸ್ತಿಲ್ಲ ಅಂತ ಖಂಡಿತ ಗುಲ್ಲೆ ಬತ್ತೆ. ಇಬ್ಬರನ್ನು ಕೂಡ ಒಟ್ಟಿಗೆ ಸಿಕ್ಕಾಕೋತಾರೆ. ಜೊತೆಗೆ ಅಪ್ಪು ಜೊತೆನೇ ಗೌರಿ ಕಾಣಿಸ್ಕೋತಾಳೆ. ಇದರಿಂದಾಗಿ ಇಬ್ಬರು ಕೂಡ ಇಷ್ಟಪಡ್ತಿದ್ರು, ಮನೇಲಿ ಮದುವೆ ಮಾಡಲ್ಲ ಅಂತ ಓಡೋಗ್ಬಿಟ್ರು. ಈ ರೀತಿಯಾದಂಥ ಸಾಕಷ್ಟು ಗಾಸಿಪ್ಸ್ ಅಂತೂ ಕ್ರಿಯೇಟ್ ಆಗುತ್ತೆ. ಇದರ ಮುಖಾಂತರ ವಿಧಿನೇ ಇವರಿಬ್ಬರನ್ನ ಒಂದು ಮಾಡ್ತದೆ. ಶರಣನ ಜಿದ್ದು ಗೌರಿಯ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ತದೆ. ಹಾಗಾದರೆ ಹೇಗಿದೆಲ್ಲ ಸಾಧ್ಯ ಆಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.